ಉಪಚುನಾವಣೆಗಳ ಇತಿಹಾಸದಲ್ಲೇ ಅತ್ಯಂತ ದುಬಾರಿ ಉಪಚುನಾವಣೆ ಚನ್ನಪಟ್ಟಣದಲ್ಲಿ ನಡೀತಾ ಒಂದೊಂದು ಓಟಿಗೂ ಅದೆಷ್ಟು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ ಚನ್ನಪಟ್ಟಣದಲ್ಲಿ. ಕಾಂಗ್ರೆಸ್, ಜೆಡಿಎಸ್ ಎರಡೂ ಪಕ್ಷಗಳು ಪ್ರತಿ ಓಟು ಸೆಳೆಯೋಕೆ ಹರಿಸಿರುವ ಹಣದ ಹೊಳೆ ಯಾರದ್ದಾದ್ರೂ ಲೆಕ್ಕಕ್ಕೆ ಸಿಕ್ಕಿತ? ಒಂದು ಚುನಾವಣೆಗೆ ನಲವತ್ತು ಐವತ್ತು ಕೋಟಿ ಖರ್ಚಾಗೋದೇ ಸಾಮಾನ್ಯ ಅಂತಾಗಿರುವ ಈ ದಿನಗಳಲ್ಲಿ ಚನ್ನಪಟ್ಟಣದಲ್ಲಿ ಖರ್ಚಾಗಿದ್ದು ಎಷ್ಟು ನೂರು ಕೋಟಿ. ಎರಡೂ ಪಕ್ಷಗಳಿಗೆ ಎಲ್ಲಿಂದ ಬಂತು ಇಷ್ಟೊಂದು ಕೋಟಿ ರೂಪಾಯಿಗಳು? ಹೆಂಡ ಹಣ ಎರಡೂ ನೀರಿನಂತೆ ಹರಿದಿರುವ ಈ ಚುನಾವಣೆಯಿಂದ ರಾಜ್ಯಕ್ಕೆ ಆಗಲಿರುವ ಪ್ರಯೋಜನ ಆದ್ರೂ ಏನು? Channapatna ಉಪಚುನಾವಣೆ ಶೇಕಡ ಎಂಬತ್ತೆಂಟರಷ್ಟು ದಾಖಲೆ ಮತದಾನದ ಕಾರಣಕ್ಕೆ ಸುದ್ದಿಯಾಗಿತ್ತು. ಆದರೆ ಅದೇ ವೇಳೆ ಅಲ್ಲಿ ಹಣದ ಹೊಳೆಯೇ ಹರಿದಿತ್ತು ಅನ್ನೋದು ಚುನಾವಣೆ ಮುಗಿದ ನಂತರವೂ ಬಿರುಗಾಳಿಯಂತಹ ಸುದ್ದಿಯಾಗಿ ಕೇಳಿ ಬರ್ತಾ ಇದೆ. ಒಂದ್ ಕಡೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹೆಂಡವನ್ನ ಸೀಸ್ ಮಾಡಿದ್ದ ಸುದ್ದಿ ಇರುವಾಗಲೇ ಓಟಿಗಾಗಿ ಪ್ರತಿ ಮತದಾರರಿಗೂ ಕೊಟ್ಟ ಹಣದ ಮೊತ್ತವೇ ಬೆರಗುಗೊಳಿಸೋ ಹಾಗಿದೆ. ಗೆಲ್ಲಲೇಬೇಕೆಂಬ ಜಿದ್ದಾಜಿದ್ದಿ, ಗೆಲ್ಲಲೇಬೇಕಾದ ಅನಿವಾರ್ಯತೆ ಅಂತಿಮವಾಗಿ ಕುರುಡು ಕಾಂಚಾಣದ ಮೊರೆ ಹೋಯ್ತಾ ಅನ್ನೋ ಅನುಮಾನ ಢಾಳಾಗಿಯೇ ಕಾಡ್ತಾ ಇದೆ. ಈವರೆಗೆ ಓಟಿಗೆ ಐನೂರು ರೂಪಾಯಿ ಕೊಡ್ತವೆ ಪಕ್ಷಗಳು ಅನ್ನೋದು ಎಲ್ರಿಗೂ ಗೊತ್ತಿರೋ ಸಾಮಾನ್ಯ ರಹಸ್ಯ ಎನ್ನುವ ಹಾಗಿತ್ತು. ಆದ್ರೆ ಚನ್ನಪಟ್ಟಣದಲ್ಲಿ ಇದು ಕೆಲವು ವರದಿಗಳ ಪ್ರಕಾರ ಮೂರರಿಂದ ಮೂರುವರೆ ಸಾವಿರ ರೂಪಾಯಿಗಳ ರೇಂಜ್ನಲ್ಲಿತ್ತು. ಇದು ಪ್ರಕಟಿತ ವರದಿಗಳ ಲೆಕ್ಕ ಮಾತ್ರ. ಬೆಂಗಳೂರಿನಂತಹ ಕಡೆ ಕೆಲಸದಲ್ಲಿದ್ದ ಚನ್ನಪಟ್ಟಣದ ವಿವಿಧ ಗ್ರಾಮಗಳ ಜನರನ್ನ ಪಕ್ಷದವರೇ ಪ್ರಯಾಣದ ದರವನ್ನೆಲ್ಲ ಕೊಟ್ಟು ಊರು ಕರೆಸ್ಕೊಂಡು ಮತಕ್ಕೂ ಹಣ ನೀಡಿದ್ರು ಅನ್ನೋದು ಈಗ ರಹಸ್ಯವಾಗೇನೂ ಉಳಿದಿಲ್ಲ. ಚಕ್ಕೆರೆ ಗ್ರಾಮದ ಜನರಂತೂ ತಮ್ಮ ಊರಿನ ಚುನಾವಣೆಯನ್ನ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ. ಆ ಗ್ರಾಮದ ಎರಡು ಸಾವಿರ ಮತದಾರರಲ್ಲಿ ಸುಮಾರು ಇನ್ನೂರು ಮಂದಿ ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದು ಮತದಾನದ ದಿನ ಊರಿಗೆ ಮರಳಿದ್ರು ಅಂತ ವರದಿಗಳು ಹೇಳಿವೆ. ಮತ್ತು ಈ ವಲಸೆ ಮತದಾರರನ್ನ ಊರಿಗೆ ಕರೆಸ್ಕೊಳ್ಳೋಕೆ ಕಣದಲ್ಲಿನ ಎರಡೂ ಪಕ್ಷಗಳು ಪೈಪೋಟಿ ನಡೆಸಿದ್ವು ಎನ್ನಲಾಗಿದೆ. ಬಸ್ ಚಾರ್ಜ್ ಕೂಡ ಪಾವತಿಸಿ ಅವರನ್ನೆಲ್ಲ ಊರಿಗೆ ಕರೆಸ್ಕೊಳ್ಳಲಾಗಿತ್ತು ಅನ್ನೋದು ಬಹಿರಂಗ ಆಗಿದೆ. ಹಾಗೇನೆ ಮತದಾರರಿಗೆ ಹಣ ಹಂಚಿಕೆಯಲ್ಲೂ ಎರಡೂ ಪಕ್ಷಗಳು ಪೈಪೋಟಿಗೆ ಬಿದ್ದಿದ್ವು ಅನ್ನೋ ಆರೋಪಗಳಿವೆ. ಪ್ರತಿ ಮತದಾರರಿಗೆ ಎರಡೂ ಕಡೆಯವರು ತಲಾ ಮೂರು ಸಾವಿರ ರೂಪಾಯಿಗಳಿಂದ ಮೂರುವರೆ ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ರು ಅಂತ ವರದಿಗಳು ಹೇಳ್ತಿವೆ. ಇದು ಚಕ್ಕೆರೆ ಗ್ರಾಮದ ಕತೆ ಮಾತ್ರ ಅಲ್ಲ, ಕ್ಷೇತ್ರದಾದ್ಯಂತ ಇದೇ ಪರಿಸ್ಥಿತಿ ಇತ್ತು ಎನ್ನಲಾಗಿದೆ. ನಗದು ಹಣದ ಹೊಳೆ ಒಂದ್ ಕಡೆಯಾದ್ರೆ ಚಿನ್ನದ ನಾಣ್ಯಗಳು, ಬೆಳ್ಳಿಯ ಸಾಮಾನುಗಳಾದ ಕಾಲುಂಗುರ, ಕಿವಿಯೋಲೆ, ಬೆಳ್ಳಿ ಲೋಟಗಳನ್ನು ನೀಡಲಾಗಿರುವ ಸುದ್ದಿ ಇದೆ. ಕೆಲವು ಕಡೆ ಮತದಾರರಿಗೆ ಜಾನುವಾರುಗಳನ್ನು ಕೂಡ ವಿತರಿಸಲಾಗಿರುವ ಸುದ್ದಿ ಇದೆ. ಅಂತೂ ಈ ಚುನಾವಣೆ ವೇಳೆಗೆ Channapatna ಕ್ಷೇತ್ರದ ಜನ ಸಿಕ್ಕಾಪಟ್ಟೆ ದುಡ್ಡು ದುಡಿದು ಬಿಟ್ಟಿದ್ದಾರೆ ಅನ್ನೋ ಸುದ್ದಿನೇ ಜೋರಾಗಿ ಹರಡಿದೆ. ಒಂದೋಟಿಗೆ ಮೂರ್ ಸಾವಿರ ರೂಪಾಯಿನಿಂದ ಮೂರುವರೆ ಸಾವಿರ ರೂಪಾಯಿವರೆಗೆ ನೀಡಲಾಗಿದ್ದು ಒಬ್ಬರಿಗೆ ಸುಮಾರು ಆರರಿಂದ ಏಳು ಸಾವಿರ ರೂಪಾಯಿ ಸಿಕ್ಕಿದಂತಾಗಿದೆ. ಐವರು ಮತದಾರರಿರುವ ಕುಟುಂಬವೊಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಗಳಿಸಿದೆ. ವರದಿಗಳೇ ಇಷ್ಟು ದೊಡ್ಡ ಮೊತ್ತದ ಹಣದ ಬಗ್ಗೆ ಹೇಳ್ತೀವಿ ಅಂತಾದ್ರೆ ನಿಜವಾಗಿಯೂ ಹರಿದಿರಬಹುದಾದ ಹಣದ ಪ್ರಮಾಣ ಇನ್ನೂ ದೊಡ್ಡದಿರತ್ತೆ. ಕೆಲವು ಕಡೆ ಪ್ರತಿ ಓಟಿಗೆ ಹತ್ತು ಸಾವಿರ ರೂಪಾಯಿಗಳವರೆಗೂ ಹೋಗಿರಬಹುದು ಅಂತ ಮಾತುಗಳಿದೆ. ಮತದಾರರಿಗೆ ಮಾತ್ರವಲ್ಲ, ಬೀದಿ ಮತ್ತು ಮಹಲ್ಲಾ ಮಟ್ಟದಲ್ಲಿ ಪ್ರಭಾವಿಯಾಗಿರುವ ಸಣ್ಣ ಪುಟ್ಟ ಪುಡಾರಿಗಳ ಕೈಯಲ್ಲೂ ಮತದಾರರನ್ನ ಒಗ್ಗೂಡಿಸೋಕೆ ಮೂವತ್ ಸಾವಿರ ರೂಪಾಯಿನಿಂದ ನಲವತ್ತು ಸಾವಿರ ರೂಪಾಯಿವರೆಗೆ ರಾಜಕೀಯ ಪಕ್ಷಗಳು ಹಣ ಚೆಲ್ಲಿದ್ವಂತೆ. ಹೀಗೆ Channapatna ಉಪಚುನಾವಣೆ ಹೊತ್ತಿನಲ್ಲಿ ಮತದಾರರು ಹಿಂದೆಂದೂ ಕಾಣದಷ್ಟು ದೊಡ್ಡ ಪ್ರಮಾಣದ ಹಣದ ಹೊಳೆ ಕಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ನಮ್ಮ ತಂಡಗಳು ಅಲರ್ಟ್ ಆಗಿವೆ, ಸ್ಟ್ಯಾಟಿಕ್ ತಂಡಗಳು, ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನ ನಿಯೋಜಿಸಲಾಗಿದೆ ಅಂತೆಲ್ಲ ಚುನಾವಣಾ ಆಯೋಗದವರು ಹೇಳಿದ್ರು. ಅವೆಲ್ಲವನ್ನು ಮೀರಿ ನಡಿಬೇಕಾದ ವ್ಯವಹಾರ ನಡೆದಿದೆ ಮತ್ತು ಹಣದ ಪ್ರಭಾವ ಬೀರಿ ಮತ ಸೆಳೆಯಲಾಗಿದೆ ಅನ್ನೋದು ತಿಳಿದು ತಿಳಿಯದಂತಿರುವ ಸತ್ಯ. ಚುನಾವಣಾ ಆಯೋಗದ ಪ್ರಕಾರ Channapatna ದಲ್ಲಿ ಅಕ್ಟೋಬರ್ ಹದಿನಾರರಿಂದ ನವೆಂಬರ್ ಹನ್ನೊಂದರವರೆಗಿನ ಇಪ್ಪತ್ತೇಳು ದಿನಗಳಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿ ಮೌಲ್ಯದ ಎರಡು ಪಾಯಿಂಟ್ ಒಂಬತ್ತು ಐದು ಲಕ್ಷ ಲೀಟರ್ ಮದ್ಯವನ್ನು ವಶಪಡಿಸಿಕೊಳ್ಳಲಾಗಿದೆ. ಕಳೆದ ವರ್ಷ ನಡೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಎಪ್ಪತ್ತೇಳು ಕಡೆಗಳಲ್ಲಿ ಅಧಿಕಾರಿಗಳು ವಶಪಡಿಸಿಕೊಂಡ ಮದ್ಯದ ಮೌಲ್ಯ ಇದು. ಈಗ Channapatna ಒಂದರಲ್ಲಿ ಅಷ್ಟೊಂದು ದೊಡ್ಡ ಮೊತ್ತದ ಮದ್ಯ ವಶವಾಗಿದೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ. ಹಣ ಮತ್ತು ಹೆಂಡದ ಹೊಳೆ ಹರಿಸಿರುವುದಂತೂ ಸ್ಪಷ್ಟ. ನಿಕಟ ಪೈಪೋಟಿ ಇದ್ದ ಕ್ಷೇತ್ರದಲ್ಲಿ ಫಲಿತಾಂಶ ಯಾವ ರೀತಿ ಬಂದಿತ್ತು ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ಒಂದು ಸಣ್ಣ ಗ್ರಾಮಾಂತರ ಭಾಗದ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ಚೆಲ್ಲಲಾಗಿದೆ ಅನ್ನೋದು ನಿಜಕ್ಕೂ ಕಳವಳಕಾರಿ ಸಂಗತಿ ಕೂಡ ಹೌದು. ಎರಡೂ ಪಕ್ಷಗಳಿಂದ ಹಣ ಪಡೆದಿರುವ ಮತದಾರರು ನಿಜವಾಗಿಯೂ ಮತದಾನವನ್ನ ಯಾವ ವಿಷಯದ ಆಧಾರದಲ್ಲಿ ಮಾಡಿರಬಹುದು, ಅವರು ಬೇರೆಯದ್ದೇ ಆದ ನಿರ್ಧಾರವನ್ನ ತೆಗೆದುಕೊಂಡಿರಬಹುದಾದ ಸಾಧ್ಯತೆ ಇರುವ ಬಗ್ಗೆನೂ ವಾದಗಳು ಕೇಳಿಬರ್ತಿದೆ. ಡಿಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಕುಟುಂಬದ ನಡುವಿನ ಜಿದ್ದಾಜಿದ್ದಿ Channapatna ದ ಕಡೆ ಎಲ್ಲರ ಕಣ್ಣು ಹೋಗೋ ಹಾಗೆ ಮಾಡಿತ್ತು. ಕಾಂಗ್ರೆಸ್ನಿಂದ ಸಿಪಿ ಯೋಗೇಶ್ವರ್ ಮತ್ತು ಎನ್ಡಿಎ ಅಭ್ಯರ್ಥಿಯಾಗಿ ನಿಖಿಲ್ ಅಭ್ಯರ್ಥಿಗಳಾಗಿದ್ರು. ಇಬ್ಬರಿಗೂ ಮಾಡು ಇಲ್ಲವೇ ಮಡಿ ಚುನಾವಣೆ ಇದಾಗಿತ್ತು. ಯಾರ ಪಾಲಿಗೆ ಮತದಾರ ಏನ್ ಭವಿಷ್ಯ ಬರೆದಿದ್ದಾನೆ ಅನ್ನೋದನ್ನ ತಿಳಿಯೋಕೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.